ಹಾಯ್, ಹೆಲೋ, ನಮಸ್ಕಾರ ಫ್ರೆಂಡ್ಸ್, ಸಿ ಎಚ್ ಜಿ ಕೆ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಬನ್ನಿ, ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಯಾವ ಜೀವಿ ನೀರು ಕುಡಿದ ತಕ್ಷಣ ಸಾಯುತ್ತದೆ? ಆಪ್ಷನ್ ಎ ಇರುವೆ, ಆಪ್ಷನ್ ಬಿ ಸೊಳ್ಳೆ, ಆಪ್ಷನ್ ಸಿ ಇಲಿ, ಆಪ್ಷನ್ ಡಿ ಕಾಂಗರು ಇಲಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಕಾಂಗರು ಇಲಿ. ಕಾಂಗರು ಇಲಿಯು ನೀರು ಕುಡಿದ ತಕ್ಷಣ ಸಾಯುತ್ತದೆ. ಪ್ರಶ್ನೆ ಸಂಖ್ಯೆ ಎರಡು. ಭಾರತದಲ್ಲಿ ಅತಿ ಹೆಚ್ಚು ಬೆಳ್ಳಿಯನ್ನು ಉತ್ಪಾದಿಸುವ ರಾಜ್ಯ ಯಾವುದು? Option A Rajasthan, option B Mumbai, option C Delhi, option D Gujarat. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ರಾಜಸ್ಥಾನ್. ಭಾರತದಲ್ಲಿ ಅತಿ ಹೆಚ್ಚು ಬೆಳ್ಳಿಯನ್ನು ಉತ್ಪಾದಿಸುವ ರಾಜ್ಯ ರಾಜಸ್ಥಾನ ರಾಜ್ಯ ಆಗಿದೆ. ಪ್ರಶ್ನೆ ಸಂಖ್ಯೆ ಮೂರು. ಮಾನವನ ಕಣ್ಣು ಎಷ್ಟು ತೂಗುತ್ತದೆ? ಆಪ್ಷನ್ ಎ ಎರಡು ಗ್ರಾಂ, ಆಪ್ಷನ್ ಬಿ ಐದು ಗ್ರಾಂ, ಆಪ್ಷನ್ ಸಿ ಎಂಟು ಗ್ರಾಂ, ಆಪ್ಷನ್ ಡಿ ಆರು ಗ್ರಾಂ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಎಂಟು ಗ್ರಾಂ. ಮಾನವನ ಕಣ್ಣು ಎಂಟು ಗ್ರಾಂನಷ್ಟು ತೂಗುತ್ತದೆ. ಪ್ರಶ್ನೆ ಸಂಖ್ಯೆ ನಾಲ್ಕು. ಭಾರತದ ಯಾವ ರಾಜ್ಯವು ಅತ್ಯಂತ ಬಡವಾಗಿದೆ? Option A Bihar, option B Jharkhand, option C Kashmir, option D Rajasthan. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಬಿಹಾರ್. ಭಾರತದ ಬಿಹಾರ ರಾಜ್ಯವು ಅತ್ಯಂತ ಬಡವಾದ ರಾಜ್ಯವಾಗಿದೆ. ಪ್ರಶ್ನೆ ಸಂಖ್ಯೆ ಐದು. ಯಾವ ಭಾರತೀಯ ರಾಜ್ಯವು ಬ್ರಿಟಿಷರಿಂದ ಎಂದಿಗೂ ಗುಲಾಮರಾಗಿಲ್ಲ? Option A Assam, option B Kerala, option C Goa, option D Uttarakhand. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಗೋವಾ. ಗೋವಾ ರಾಜ್ಯವು ಎಂದಿಗೂ ಬ್ರಿಟಿಷರಿಂದ ಗುಲಾಮರಾಗಿಲ್ಲ. ಪ್ರಶ್ನೆ ಸಂಖ್ಯೆ ಆರು. ರೈಲನ್ನು ನಿಲ್ಲಿಸಲು ಯಾವ ಬಣ್ಣವನ್ನು ಬಳಸಲಾಗುತ್ತದೆ? ಆಪ್ಷನ್ ಎ ಕೆಂಪು, ಆಪ್ಷನ್ ಬಿ ಕಪ್ಪು, ಆಪ್ಷನ್ ಸಿ ಕೇಸರಿ, ಆಪ್ಷನ್ ಡಿ ಹಳದಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಕೆಂಪು. ರೈಲನ್ನು ನಿಲ್ಲಿಸಲು ಕೆಂಪು ಬಣ್ಣವನ್ನು ಬಳಸಲಾಗುತ್ತದೆ. ಪ್ರಶ್ನೆ ಸಂಖ್ಯೆ ಏಳು. ಭಾರತದ ರಾಷ್ಟ್ರೀಯ ಬಣ್ಣ ಯಾವುದು? ಆಪ್ಷನ್ ಎ ಕೆಂಪು, ಆಪ್ಷನ್ ಬಿ ಹಳದಿ, ಆಪ್ಷನ್ ಸಿ ನೀಲಿ, ಆಪ್ಷನ್ ಡಿ ಕೇಸರಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಕೇಸರಿ. ಭಾರತದ ರಾಷ್ಟ್ರೀಯ ಬಣ್ಣ ಕೇಸರಿ ಬಣ್ಣ ಆಗಿದೆ. ಪ್ರಶ್ನೆ ಸಂಖ್ಯೆ ಎಂಟು. ಸಾವಿನ ನಂತರವೂ ಯಾವ ಪ್ರಾಣಿಯು ನಿಂತಿರುತ್ತದೆ? ಆಪ್ಷನ್ ಎ ಕುದುರೆ, option B giraffe, option C ಆನೆ, ಆಪ್ಷನ್ ಡಿ ಒಂಟೆ.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಕುದುರೆ. ಸಾವಿನ ನಂತರವೂ ನಿಂತಿರುವ ಪ್ರಾಣಿ ಕುದುರೆ ಆಗಿದೆ. ಪ್ರಶ್ನೆ ಸಂಖ್ಯೆ ಒಂಬತ್ತು. ಬಾಳೆಹಣ್ಣು ತಿನ್ನುವುದರಿಂದ ಯಾವ ರೋಗ ಬರುತ್ತದೆ? Option A T B, option B cancer, option C ಸಕ್ಕರೆ ಕಾಯಿಲೆ, ಆಪ್ಷನ್ ಡಿ ಫ್ಲೂರಿಯಾ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಸಕ್ಕರೆ ಕಾಯಿಲೆ. ಬಾಳೆಹಣ್ಣು ತಿನ್ನುವುದರಿಂದ ಸಕ್ಕರೆ ಕಾಯಿಲೆಯೂ ಬರುತ್ತದೆ, ಏಕೆಂದರೆ ಬಾಳೆಹಣ್ಣಿನಲ್ಲಿ ಸಕ್ಕರೆಯ ಅಂಶ ಹೆಚ್ಚಾಗಿ ಇರುತ್ತದೆ. ಪ್ರಶ್ನೆ ಸಂಖ್ಯೆ ಹತ್ತು. ಕರೋನಾ ವೈರಸ್ ದೇಹದ ಯಾವ ಭಾಗಕ್ಕೆ ಹಾನಿ ಮಾಡುತ್ತದೆ? ಆಪ್ಷನ್ ಎ ಮೂಗು, ಆಪ್ಷನ್ ಬಿ ಕಣ್ಣು, option C kidney, option D ಶ್ವಾಸಕೋಶ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಶ್ವಾಸಕೋಶ. ಕರೋನಾ ವೈರಸ್ ದೇಹದ ಶ್ವಾಸಕೋಶದ ಭಾಗಕ್ಕೆ ಹಾನಿಯನ್ನು ಉಂಟುಮಾಡುತ್ತದೆ. ಪ್ರಶ್ನೆ ಸಂಖ್ಯೆ ಹನ್ನೊಂದು. ಗೂಗಲನ್ನು ಯಾವ ವರ್ಷದಲ್ಲಿ ಸ್ಥಾಪಿಸಲಾಯಿತು? ಆಪ್ಷನ್ ಎ ಹತ್ತೊಂಬತ್ತು ನೂರ ತೊಂಬತ್ತೇಳನೇ ವರ್ಷ, ಆಪ್ಷನ್ ಬಿ ಹತ್ತೊಂಬತ್ತು ನೂರ ತೊಂಬತ್ತೆಂಟನೇ ವರ್ಷ, ಆಪ್ಷನ್ ಸಿ ಎರಡು ಸಾವಿರ ವರ್ಷ, ಆಪ್ಷನ್ ಡಿ ಎರಡು ಸಾವಿರದ ಎರಡನೇ ವರ್ಷ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಹತ್ತೊಂಬತ್ತು ನೂರ ತೊಂಬತ್ತೆಂಟನೇ ವರ್ಷ. ಗೂಗಲನ್ನು ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ಸ್ಥಾಪಿಸಲಾಯಿತು. ಪ್ರಶ್ನೆ ಸಂಖ್ಯೆ ಹನ್ನೆರಡು. ಯಾವ ದೇಶದಲ್ಲಿ ಬೆಂಕಿ ಪೊಟ್ಟಣವನ್ನು ಕಂಡುಹಿಡಿಯಲಾಯಿತು? Option A Bharat, option B China, option C Britain, option D Pakistan. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಬ್ರಿಟನ್. ಬ್ರಿಟನ್ ದೇಶದಲ್ಲಿ ಬೆಂಕಿ ಪೊಟ್ಟಣವನ್ನು ಕಂಡುಹಿಡಿಯಲಾಯಿತು. ಪ್ರಶ್ನೆ ಸಂಖ್ಯೆ ಹದಿಮೂರು. ರಸಗುಲ್ಲ ಯಾವ ರಾಜ್ಯದ ಜನಪ್ರಿಯ ಸಿಹಿಯಾಗಿದೆ? Option A Delhi, option B Agra, option C Gujarat, option D Paschim Bangala. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಪಶ್ಚಿಮ ಬಂಗಾಳ. ರಸಗುಲ್ಲ ಪಶ್ಚಿಮ ಬಂಗಾಳ ರಾಜ್ಯದ ಜನಪ್ರಿಯ ಸಿಹಿ ತಿಂಡಿ ಆಗಿದೆ. ಪ್ರಶ್ನೆ ಸಂಖ್ಯೆ ಹದಿನಾಲ್ಕು. ಭಾರತದಲ್ಲಿ ಮೊದಲ ಸ್ಮಾರ್ಟ್ಫೋನ್ ಯಾವಾಗ ಬಿಡುಗಡೆಯಾಯಿತು? ಆಪ್ಷನ್ ಎ ಎರಡು ಸಾವಿರದ ಐದರಲ್ಲಿ, ಆಪ್ಷನ್ ಬಿ ಎರಡು ಸಾವಿರದ ಒಂಬತ್ತರಲ್ಲಿ, ಆಪ್ಷನ್ ಸಿ ಎರಡು ಸಾವಿರದ ಎಂಟರಲ್ಲಿ, ಆಪ್ಷನ್ ಡಿ ಎರಡು ಸಾವಿರದ ಹನ್ನೆರಡರಲ್ಲಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಎರಡು ಸಾವಿರದ ಒಂಬತ್ತು. ಭಾರತದಲ್ಲಿ ಮೊದಲ ಸ್ಮಾರ್ಟ್ಫೋನನ್ನು ಎರಡು ಸಾವಿರದ ಒಂಬತ್ತರಲ್ಲಿ ಬಿಡುಗಡೆಗೊಳಿಸಲಾಯಿತು. ಪ್ರಶ್ನೆ ಸಂಖ್ಯೆ ಹದಿನೈದು. ಎಲೆಕ್ಟ್ರಿಕ್ ಹೀಟರ್ ತಂತಿ ಯಾವುದರಿಂದ ಮಾಡಲ್ಪಟ್ಟಿದೆ? ಆಪ್ಷನ್ ಎ ತಾಮ್ರದಿಂದ, ಆಪ್ಷನ್ ಬಿ ಅಲ್ಯೂಮಿನಿಯಂನಿಂದ, ಆಪ್ಷನ್ ಸಿ ನಿಕ್ರೋಮ್ನಿಂದ, ಆಪ್ಷನ್ ಡಿ ತಾಮ್ರದಿಂದ.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ನಿಕ್ರೋಮಿನಿಂದ. ಎಲೆಕ್ಟ್ರಿಕ್ ಹೀಟರ್ನ ತಂತಿಯನ್ನು ನಿಕ್ರೋಮಿನಿಂದ ಮಾಡಲ್ಪಟ್ಟಿದೆ. ಪ್ರಶ್ನೆ ಸಂಖ್ಯೆ ಹದಿನಾರು. ಭಾರತದ ಚಿಕ್ಕ ತಾಜ್ ಮಹಲ್ ಎಂದು ಯಾವುದನ್ನು ಕರೆಯುತ್ತಾರೆ? ಆಪ್ಷನ್ ಎ ಕೆಂಪು ಕೋಟೆಯನ್ನು, ಆಪ್ಷನ್ ಬಿ ಬಿವಿಯ ಗೋರಿಗಳು, option C Lotus Temple, option D Qutub ಮಿನಾರ್ಗೆ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಬಿವಿಯ ಗೋರಿ. ಭಾರತದ ಚಿಕ್ಕ ತಾಜ್ ಮಹಲ್ ಎಂದು ಬಿವಿಯ ಗೋರಿಯನ್ನು ಕರೆಯಲಾಗುತ್ತದೆ. ಪ್ರಶ್ನೆ ಸಂಖ್ಯೆ ಹದಿನೇಳು. ಗೋಲ್ಡನ್ ಗೇಟ್ ಸೇತುವೆ ಯಾವ ನಗರದಲ್ಲಿದೆ? Option A Bharat, option B New York, option C Chicago, option D San Francisco. ಈ ಪ್ರಶ್ನೆಯ ಸರಿಯಾದ ಉತ್ತರ option D San Francisco. Golden Gate ಸೇತುವೆ ಸ್ಯಾನ್ ಫ್ರಾನ್ಸಿಸ್ಕೋ ನಗರದಲ್ಲಿ ಇದೆ. ಪ್ರಶ್ನೆ ಸಂಖ್ಯೆ ಹದಿನೆಂಟು. ಕಾಳಿ ನದಿ ಎಂದು ಯಾರನ್ನು ಕರೆಯುತ್ತಾರೆ? ಆಪ್ಷನ್ ಎ ಗಂಗಾ ನದಿಗೆ, ಆಪ್ಷನ್ ಬಿ ಯಮುನಾ ನದಿಗೆ, ಆಪ್ಷನ್ ಸಿ ಶಾರದಾ ನದಿಗೆ, ಆಪ್ಷನ್ ಡಿ ನರ್ಮದಾ ನದಿಗೆ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಶಾರದಾ ನದಿಗೆ. ಕಾಳಿ ನದಿ ಎಂದು ಶಾರದಾ ನದಿಯನ್ನು ಕರೆಯಲಾಗುತ್ತದೆ. ಪ್ರಶ್ನೆ ಸಂಖ್ಯೆ ಹತ್ತೊಂಬತ್ತು. ಯಾವ ಹಣ್ಣು ಕಬ್ಬಿಣದ ಉತ್ತಮ ಮೂಲವಾಗಿದೆ? ಆಪ್ಷನ್ ಎ ದಾಳಿಂಬೆ, ಆಪ್ಷನ್ ಬಿ ಕಿತ್ತಳೆ, ಆಪ್ಷನ್ ಸಿ ಸೇಬುಗಳು, ಆಪ್ಷನ್ ಡಿ ಪೇರಲ ಹಣ್ಣು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ದಾಳಿಂಬೆ. ದಾಳಿಂಬೆ ಹಣ್ಣಿನಲ್ಲಿ ಕಬ್ಬಿಣದ ಅಂಶವು ಹೇರಳವಾಗಿ ಇದೆ. ಪ್ರಶ್ನೆ ಸಂಖ್ಯೆ ಇಪ್ಪತ್ತು. ಕಂಪ್ಯೂಟರ್ ಭಾಷೆಯನ್ನು ಏನೆಂದು ಕರೆಯುತ್ತಾರೆ? Option A Hindi, option B English, option C Java, option D binary code. ಈ ಪ್ರಶ್ನೆಯ ಸರಿಯಾದ ಉತ್ತರ option D binary code. Computer ಭಾಷೆಯನ್ನು ಬೈನರಿ ಕೋಡ್ ಎಂದು ಕರೆಯಲಾಗುತ್ತದೆ. ಪ್ರಶ್ನೆ ಸಂಖ್ಯೆ ಇಪ್ಪತ್ತೊಂದು. ಭೂಮಿಯ ಅಂತ್ಯವು ಯಾವ ದೇಶದಲ್ಲಿ ಸಂಭವಿಸುತ್ತದೆ? Option A Bharat, option B China, option C England, option D Bhutan. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಭಾರತ. ಭೂಮಿಯ ಅಂತ್ಯವು ಭಾರತ ದೇಶದಲ್ಲಿ ಸಂಭವಿಸುತ್ತದೆ. ನನ್ನ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು.